ರಾಯಬಾಗ ತಾಲೂಕಿನ ಕುಡಚಿ ಪುರಸಭೆಗೆ ಎರಡನೇ ಅವಧಿಗಾಗಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಆಗಿದೆ. ಅಧ್ಯಕ್ಷ ಸ್ಥಾನ Congress ತೆಕ್ಕೆಗೆ ಒಲಿದರೆ ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಒಲಿದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಇಪ್ಪತ್ಮೂರು ಸದಸ್ಯರೊಳಗೊಂಡ ಕುಡಚಿ ಪುರಸಭೆಯಲ್ಲಿ Congress ಹದಿನಾಲ್ಕನೇ ಸ್ಥಾನ, ಬಿಜೆಪಿ ಎಂಟನೇ ಸ್ಥಾನ, ಒಂದನೇ ಸ್ಥಾನದಲ್ಲಿ ಸ್ವತಂತ್ರ ಅಭ್ಯರ್ಥಿಗಳಿದ್ದು, ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಹಾಗೂ ಉಪಾಧ್ಯಕ್ಷ ಸ್ಥಾನ ಪರಿಶಿಷ್ಟ ಪಂಗಡದ ಮೀಸಲಾತಿ ಬಂದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಎರಡೂ ಸ್ಥಾನಕ್ಕೆ ಒಂದೊಂದು ನಾಮಪತ್ರ ಸಲ್ಲಿಕೆ ಆದ ಹಿನ್ನೆಲೆಯಲ್ಲಿ ನಿಕಟಪೂರ್ವ ಉಪಾಧ್ಯಕ್ಷ ಕಾಂಗ್ರೆಸ್ನ ಹಮೀದೋದ್ದೀನ್ ಸೈದೋದ್ದೀನ್ ರೋಹಿಲೆಯವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಬಿಜೆಪಿಯ ಶಿವಪ್ಪ ಧರ್ಮಣ್ಣ ಗಸ್ತಿಯವರನ್ನು ಉಪಾಧ್ಯಕ್ಷರಾಗಿ ಚುನಾವಣಾ ಅಧಿಕಾರಿ ಸುರೇಶ್ ಮುಂಜೆ ಘೋಷಣೆ ಮಾಡುತ್ತಿದ್ದಂತೆ ಕಾರ್ಯಕರ್ತರು ಅಭಿಮಾನಿಗಳಲ್ಲಿ ಸಡಗರ ಸಂಭ್ರಮದ ಮನೆ ಮಾಡಿತು.
ನನ್ನ ಪತ್ರಿಕೋದ್ಯಮದ ಸಹೋದರಿಗೆ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈ ವಾಡಿಕೆಯಂತೆ ಮೊನ್ನೆ ರಾಜ್ಯ ಸರ್ಕಾರ ಸ್ಥಳೀಯವಾಗಿ ನಡೀತಕ್ಕಂಥ ಚುನಾವಣೆ, ಪುರಸಭೆ ಚುನಾವಣೆಗೆ ಮೀಸಲಾತಿಯನ್ನು ಘೋಷಣೆ ಮಾಡಿತು. ಅದೇ ಪ್ರಕಾರ ಅಧಿಕಾರಿಗಳು ಕುರ್ಚಿಗೆ ಇವತ್ತು ಇಪ್ಪತ್ತಾರನೇ ತಾರೀಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೇಕಂತ ಹೇಳಿ ನಿಗದಿ ಮಾಡಿ ಮಾಡಿರ್ತಕ್ಕಂಥ ದಿನ ಇವತ್ತು. ತಾವ ಅನ್ಕೊಂಡಿದ್ರಿ, ನಾವು ಅನ್ಕೊಂಡಿದ್ದೀವಿ, ತಮಗೆಲ್ಲ ಗೊತ್ತಿತ್ತು ಇಲ್ಲಿ Congress ಮೆಜಾರಿಟಿ ಐತಿ, ಇಲ್ಲಿ Congress ಅಧ್ಯಕ್ಷರಾಗ್ತಾರೋ ಅಂತ ಅದು ನಮ್ಗೆ ಮೊದಲೇ ಗೊತ್ತಿತ್ತು. ಅದೇ ಪ್ರಕಾರ ನಾವು ಇವತ್ತು ನಮ್ಮ ಸಹೋದರರಾಗಿರ್ತಕ್ಕಂಥ ಹಮೀದುದ್ದೀನ್ ರೋಲೆ ನಮ್ಮ ಸಹೋದರರವರು ಇವತ್ತು ಅಧ್ಯಕ್ಷ ಆಗಿ ಆಯ್ಕೆಯಾಗ್ಯಾರ. ಇನ್ನೊಬ್ಬ ಹಿರಿಯರ ಅವರ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಗಸ್ತಿ ಅಂತೆ, ಶಿವಪ್ಪಣ್ಣ ಗಸ್ತಿ ಅಂತ ಅವರು ಈ ಒಂದು ಪುರಸಭೆಗೆ ಉಪಾಧ್ಯಕ್ಷರಂತ ಆಯ್ಕೆ ಆಗ್ಯಾರ. ಬರ್ತಕ್ಕಂಥ ದಿನಮಾನದಾಗ ಅವ್ರ ಅವಧಿ ಒಳಗ ಕುರ್ಚಿ ಈ ಒಂದು ನಗರ ಏನೈತಲ್ಲ, ಆ ಒಂದು ತಮ್ಮ ಹೆಸರು ಬರ್ಬೇಕಂತ ನಾನು ಆಸೆ ಪಡ್ತೀನಿ. ಅವ್ರ ಹಿಂದೆ ನಾನು ಎಮ್ ಎಲ್ ಎ ಜೊತೆಗಿರ್ತೀನಿ. ನೀವು ಯಾವುದೇ ಪಕ್ಷಪಾತ ಭೇದ ಮರೆತು ನೀವು ಇಲ್ಲೆಲ್ಲ ಎಲ್ಲರೂ ಕೆಲಸ ಮಾಡ್ರಿ. ನಿಮ್ಗೆ ಎಮ್ ಎಲ್ ಎ ನಿಮ್ ಜೊತೆ ಸಾಥದಾರ, ಎಂ ಪಿ ನಿಮ್ ಜೊತೆ ಸಾಥದಾರ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊಂಡ ನನ್ನ ಮಾತು ಮುಗಿಸ್ತನು. ಎಲ್ಲರಿಗೂ ನಮಸ್ಕಾರ.
Congress ಪಕ್ಷದಲ್ಲಿ ಪೂರ್ಣ ಬಹುಮತ ಇದ್ದರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿ ಕೊರತೆಯಾಗಿದ್ದರಿಂದ ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಕೈಸೇರಿತು ಎಂದು ಪುರಸಭೆ ಕುಡಚಿಯ ನೂತನ ಅಧ್ಯಕ್ಷರಾದ ಹಮೀದೀನ್ ರೋಹಿಲೆ ಹೇಳಿದರು.
ಕುಡಚಿ ಪುರಸಭೆ ಎಲ್ಲ ಜನತೆಗೆ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಪುರಸಭೆ ಕೌನ್ಸಿಲರ್ಸ್ಗೆ, ಆ, ಆ, ಹಳೆಯ ಅವಧಿಯಲ್ಲಿ ನಾನು ಪುರಸಭೆ ಉಪಾಧ್ಯಕ್ಷನಾಗಿ ಸೇವೆಯನ್ನು ಮಾಡಿದೆ. ಈ ಅವಧಿಯಲ್ಲಿ ಎಲ್ಲರೂ ನನ್ನ ಮೇಲೆ ಭರವಸೆಯನ್ನು ತೋರಿಸಿ ಪುರಸಭೆ ಕುಡಚಿ ಪುರಸಭೆ ಅಧ್ಯಕ್ಷಗೆ ಆಯ್ಕೆಯನ್ನು ಮಾಡಿದ್ದಾರೆ. ನಮ್ಮ ಎಲ್ಲ ಕೌನ್ಸಿಲರ್ ಭರವಸೆ ಅಂದರೆ ಎಲ್ಲ ಕುಡ್ಚಿಯ ಎಲ್ಲ ಇಪ್ಪತ್ತ್ಮೂರು ವಾರ್ಡ್ ಜನರ ಭ- ಭರವಸೆಯನ್ನು ತೋರಿಸಿದ್ದಾರೆ. ಅವರ ಭರವಸೆಗೆಯನ್ನು ತಕ್ಕ ನಾವು ಕೆಲಸವನ್ನು ಎಲ್ಲರೂ ಒಗ್ಗಟ್ಟದಿಂದ ಕೂಡಿಕೊಂಡು ಮಾಡಿ ಕುಡಚಿ ಅಭಿವೃದ್ಧಿ ಕಡೆ ಕೆಲಸವನ್ನು ಮಾಡುತ್ತೇವೆ ಅಂತ ಹೇಳ್ತೇನೆ.
ಈಗ ತಮ್ಮ ತಂದೆಯವ್ರ ತರನ ತಮ್ಮನು ಒಂದು ಬಹುಮತದಿಂದ ಅಂದ್ರ ಅವಿರೋಧವಾಗಿ ಆಯ್ಕೆ ಮಾಡಿದರು. ಆ ತಮ್ಮ ತಂದೆಯವರು ಅಂತ ನೀವು ಯಾ- ಯಾವ ರೀತಿ ಕೆಲಸ ಮಾಡಕ್ಕೆ ಬಯಸ್ತೀರಿ?
ಎಲ್ಲ ಕುಡಚಿ ಜನತೆಗೆ ಗೊತ್ತಿರೋ ಹಂಗೆ ನಮ್ಮ ತಂದೆ ಶ್ರೀ ಎಸ್ ಎಚ್ ರೋಹಿಲೆ ಅವರು ಈ ಕುಡ್ಚಿಗೆ ಸತತವಾಗಿ ಏಳು ಬಾರಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸಿದರು. ಸಮಾಜ ಸೇವೆಯಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡಿದರು. ಇವತ್ತು ಅವರು ಆ, ಸ್ವರ್ಗವಾಸ ಆಗಿ ಒಂಬತ್ತು ವರ್ಷ ಆದರೂ ಕೂಡ ಇನ್ನ ತಾವು ನೋಡುತ್ತೀರ ಜನರ ಮನದಲ್ಲಿ ಇನ್ನ ಇದ್ದಾರೆ. ಅದರ ಅದರ ಫಲವನ್ನು ಜನ ಏನಂದ್ರೆ ಇನ್ನಾದ್ರೂ ನೆನಪು ಮಾಡ್ತಾರೆ. ಅವರು ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ, ಒಳ್ಳೆಯ ರೀತಿ ಜನರಿಂದ ನಡ್ಕೊಂಡಿದ್ದಾರೆ, ಭೇದ ಭಾವ ಇಲ್ಲದೆ ಎಲ್ಲ ಸಮಾಜಗಳನ್ನು ತಗೊಂಡು ಒಟ್ಟಾಗಿ ತಗೊಂಡು ಹೋಗಿದ್ದಾರೆ ಮತ್ತು ಯಾವುದೇ ಪಕ್ಷಪಾತ ಇಲ್ಲದೆ ಸಾರ್ವಜನಿಕ ಕುಡಚಿ ಅಭಿವೃದ್ಧಿ ಕಡೆ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಅವರ ಆಶೀರ್ವಾದ ನಮ್ಮಲ್ಲಿ ಇದೆ ಅನ್ಕೊಂಡ ನಾವು ಬರೋ ದಿನಮಾನಗಳಲ್ಲಿ ಅದೇ ರೀತಿ ಕೆಲಸವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ದೇವರು ನಮಗೂ ಅದೇ ತರ ಶಕ್ತಿಯನ್ನು ಕೊಡ್ಲಿ ಅಂತ ಬಯಸುತ್ತೇನೆ.
ಮೊದಲ ಆದ್ಯತೆ ಯಾವ ಕಾರ್ಯಕ್ಕೆ ಕೊಡ್ತೀರಿ ಈಗ?
ನಮ್ಮ ಕುಡಚಿ ಪುರಸಭೆಯಲ್ಲಿ ಒಳ್ಳೆ ಕಾರ್ಯಗಳು ಆಗ್ತಾ ಬಂದಿದ್ದೇವೆ. ಬಟ್ ಮೂಲಭೂತ ಸೌಕರ್ಯಗಳನ್ನು ನಾವು ನಮ್ಮ ಕಾ ಐದು ವರ್ಷ ನಾವು ಕೌನ್ಸಿಲರ್ಸ್ ಮೂರು ವರ್ಷ ಆದ ನಾಲ್ಕು ವರ್ಷ ಆಯಿತು ನಾವು ಕೊಡ್ತಾ ಬಂದಿದ್ದೀವಿ. ಬಟ್ ಸ್ವಲ್ಪ ಏನೋ ಕಾರಣಗಳಿವೆ. ಅದು ಎಲ್ಲ ಮೂಲಭೂತ ಸೌಕರ್ಯಗಳು, ನೀರಾಗಲಿ, ಸ್ವಚ್ಛತೆ ಆಗಲಿ, ಡ್ರೈನೇಜ್ ಸಿಸ್ಟಮ್ ಆಗಲಿ, ಎಲ್ಲಕ್ಕೂ ಮತ್ತು ಆದ್ಯತೆ ಕೊಡ್ತೀವಿ. ಮತ್ತೊಂದು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ತಮ್ಗೆ ಗೊತ್ತಿರೋ ಪ್ರಕಾರ ನಮ್ಮೂರಲ್ಲಿ ನಾವು ಉಪಾಧ್ಯಕ್ಷ ಇರುವಾಗ, ಬೇರೆ ಅಧ್ಯಕ್ಷ ಇರುವಾಗ ನಾವು ಎಸ್ ಟಿ ಪಿ ಪ್ಲಾಂಟ್ಗಳನ್ನು, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳನ್ನು ಕುಡ್ಚಿಯಲ್ಲಿ ತಂದಿದ್ದೀವಿ. ಸ್ವಲ್ಪ ವಾರ್ಡ್ಗಳಿಗೆ ಬಂದಿದೆ. ರೈಲ್ವೆ ಟ್ರ್ಯಾಕ್ ಆ ಕಡೆ ವಾರ್ಡ್ಗಳು ನಮಗೇನಿದೆ, ಐದು ವಾರ್ಡ್ಗಳಿವೆ. ಆ ಕಡೆ ನಮ್ಮ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಸ್ವಲ್ಪ ಕೊರತೆ ಇದೆ. ಯಾಕಂದ್ರೆ ನಾವು ಡ್ರೈನೇಜ್ ಮಾಡ್ತಾ ಇದೀವಿ, ಗಟರ್ ಸಿಸ್ಟಮ್ ಮಾಡ್ತಾ ಇದೀವಿ, ಒಳಚರಂಡಿ ಮಾಡ್ತಾ ಇದೀವಿ. ಬಟ್ ಅದು ನೀರು ಹೋಗೋಕ್ಕೆ ಒಳ್ಳೆ ರೀತಿಯ ಅನುಕೂಲ ಇಲ್ಲ. ಗ್ರಾವಿಟೇಷನಲ್ ಫೋರ್ಸ್ ನಮ್ದೇನಿದೆ ನಮ್ಮ ಕೃಷ್ಣ ಹೊಳೆ ದಂಡಿಗಿದೆ. ಅದರ ಅದಕ್ಕಾಗಿ ನಾವು ಶ- ನಮ್ಮ ಶಾಸಕರು, ನಮ್ಮ ಸಂಸದರು, ನಮ್ಮ ಉಸ್ತುವಾರಿ ಸಚಿವರು ಎಲ್ಲರ ಕಡೆ ಮನವಿ ಮಾಡಿಕೊಂಡು ನಮ್ಮ ಕುಡಚಿ ಪುರಸಭೆಗೆ ಒಳ್ಳೆಯ ರೀತಿಯಿಂದ ಒಂದು ಸ್ವಚ್ಛತೆ, ನೀರು ಸ್ವಚ್ಛತೆ, ಡ್ರೈನೇಜ್ ಸ್ವಚ್ಛತೆ ಎಲ್ಲ ರೀತಿಯಿಂದ ಮಾಡಬೇಕು. ಮತ್ತೊಂದು ತಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಪುರಸಭೆಗೆ ಕುಡಿಯೋ ನೀರು ಸವಲತ್ತುಗಳಿವೆ. ಅದು ಸವಲತ್ತು, ಕುಡಿಯೋ ನೀರಿನ ಸವಲತ್ತು ನಾವು ಹೆಚ್ಚು ಮಾಡಬೇಕು. Twenty four hour twenty four bar into seven ನೀರನ್ನು ಕೊಡಬೇಕಂತ ನಮ್ಮ ಮೊದಲೇ ಆದ್ಯತೆ ಆಗಬೇಕಂತ ಹೇಳಕ್ ಬಯಸ್ತೇನೆ. ಗೊತ್ತಿರೋ ಪ್ರಕಾರ ಆ, ನಮ್ಮ ಏರಿಯಾದಲ್ಲಿ ಚಿಂಚಲಿ ಮಾಯಕ್ಕ ದೇವಿ ದೊಡ್ಡ ಜಾತ್ರೆ, ಒಂದು ದೊಡ್ಡ ಉತ್ಸವ ಆಗಿಯನ್ನು ಎಲ್ಲರೂ ಕೂಡ್ಕೊಂಡು ಆಚರಿಸ್ತಾರೆ. ಏನು ಮಹಾರಾಷ್ಟ್ರದಿಂದ ಭಕ್ತಾದಿಗಳು ಬರ್ತಾರೆ, ಅವ್ರಿಗೆ ಅನುಕೂಲ ಮಾಡೋ ಸಲುವಾಗಿ ನಾವು ಹಳೆಯ ಅವಧಿಯಲ್ಲಿ ಕೂಡ ನೀರು ವ್ಯವಸ್ಥೆ ಮಾಡಿದ್ದೇವೆ. ಬಟ್ ಮತ್ತು ನಾವು ಘಾಟ್ ಸಿಸ್ಟಮ್ ಹಜರತ್ ಮಾಸಾಹೇಬ ದರ್ಗಾ ಹತ್ರ ಘಾಟನ್ನು ಮಾಡಬೇಕಂತ ಮನವಿಯನ್ನು ಮಾಡಿದ್ದೇವೆ. ತಿರ್ಗಾ ಈ ನಮ್ಮ ಶಾಸಕರು ಕೂಡ, ನಮ್ಮ ಉಸ್ತುವಾರಿ ಸಚಿವರು ಕೂಡ, ಅವ್ರ ಕಡೆ ಕೂಡ ನಾವು ಮನವಿಯನ್ನು ಮಾಡುತ್ತೇ ಮಾಡಿದ್ದೇವೆ. ಬೇಗ ಎಲ್ಲ ಮಾಯಕ್ಕ ಆಶೀರ್ವಾದ ಮತ್ತು ಹಜರತ್ ಮಾಸಾಹೇಬ ಆಶೀರ್ವಾದದಿಂದ ಬೇಗನೆ ಆ ಕಾರ್ಯಗಳನ್ನು ನಾವು ಆ, ತಲುಪಿಸ್ತೇವೆ ಮತ್ತು ಎಲ್ಲ ಘಾಟ್ ಮಾಡುತ್ತೇವೆ ಅಂತ ಒಂದು ಆಶೆ ಆಸೆ ಇದೆ.
ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, K N N Kannada, Raibag.